ಹೌದು, ಆಗಿರುವುದು ಹೌದಂತ. ಆವತ್ತು ನನ್ನ ಹತ್ರ ಸುಮಾರು ಒಂದು ನಾಲ್ಕೂವರೆ ಕೋಟಿ ನನ್ನ ಆಗಿದೆ ಅಂತ ನನ್ನ ಹತ್ರ ಫೋನಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಈ ದಾಖಲೆಯಲ್ಲಿ ಇವರು ಕೊಟ್ಟಿರೋ ದೂರಲ್ಲಿ ಕೆಲವೇ ಕೆಲವು ಲಕ್ಷಗಳು ಅಂತ ಕೊಟ್ಟಿದ್ದಾರೆ. ಇದು ಅವರವರನ್ನು ಅವರವರೇ ರಕ್ಷಣೆ ಮಾಡಿಕೊಳ್ಳುವಂತ ಒಂದು ಪಿತೂರಿ ಆಗಿರ್ತದೆ. ಇಲ್ಲಿ ಒಟ್ಟಾರೆಯಾಗಿ ಈ ಒಂದು ಕಳ್ಳರ ಒಂದು ಸಂತೆ ಅನ್ನುವುದೇ ಈ ಕೋಆಪರೇಟಿವ್ ಸೊಸೈಟಿಗಳು. ಕೆಲವು
ಅಧ್ಯಕ್ಷರ ರಿಲೇಷನ್.
ಅಧ್ಯಕ್ಷರ ಒಬ್ಬ ಸಂಬಂಧಿಕನ ಹೆಸರಲ್ಲೇ ಬೇನಾಮಿ ಹೆಸರಲ್ಲಿ ನಕಲಿ ಚಿನ್ನವನ್ನು ಅಡ ಇಟ್ಟಿರುವಂಥದ್ದು. ಅವರು ಯಾರು ಕೇಳಿದಾಗ ಯಾರದ್ದು ಹೆಸರು ಹೇಳಲಿಕ್ಕೆ ತಯಾರಿಲ್ಲ. ಯಾರು ಅಧ್ಯಕ್ಷರು, ನಾನು ಫೋನ್ ಮಾಡಿದಾಗ ಅವ್ರು ಯಾರು ಯಾರು ಅಂತ ಹೇಳಿದಾಗ ಹೇಳಲಿಲ್ಲ. ಮುಂದೆ ನಿಮಗೆ ನಾನು ಅವರ ಹೆಸರು ಹೇಳ್ತೇನೆ. ಯಾಕೆ ದೂರು ಕೊಟ್ಟಿಲ್ಲ? ಇಲ್ಲ, ಅದು ಕೊಡ್ತೇವೆ ಕೊಡ್ತೇವೆ ಅಂತಾನೆ ನನ್ನ ಹತ್ರ ಫೋನಲ್ಲಿ ಖುದ್ದಾಗಿ ಅಧ್ಯಕ್ಷರೇ ಮಾತಾಡಿರುವಂಥದ್ದು. ಅದಾದ ನಂತರ ದಿನಗಳಲ್ಲಿ ನಾವು ಇದನ್ನೆಲ್ಲದನ್ನು ಮನಗಂಡು ನಾವೆಲ್ಲರೂ ಒಟ್ಟಾಗಿ ಜಿಲ್ಲಾಧಿಕಾರಿಗಳೇ ಮತ್ತು ಸಂಘ ಸಂಸ್ಥೆಗಳ ನಿಬಂಧಕರಿಗೆ ಸಂಬಂಧಪಟ್ಟವರಿಗೆ ನಾವು ದೂರನ್ನು ಕೊಟ್ಟಿರುವಂಥದ್ದು. ನಕಲಿ ಚಿನ್ನ ವಸೂಲಿ ಆಗಿದೆ ಅಂತ ಹೇಳಿದರೆ ನಕಲಿ ಚಿನ್ನವನ್ನು ಯಾರ ಕೈಗೆ ಕೊಟ್ಟಿದ್ದಾರೆ? ಮತ್ತೆ ಇವರು ನಕಲಿ ಚಿನ್ನವನ್ನು ಆ ಯಾರು ಇಟ್ಟಿದ್ದಾನೆ ಅವನಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಇವರೇ ಅದರಲ್ಲಿ ಪಾತ್ರಧಾರಿ ಅಂತ ಇವರದ್ದೇ ಅಂತ ಇವರು ಹೇಳ್ಕೊಟ್ಟಾಗೆ ಆಯ್ತಲ್ವಾ? ಅದರಲ್ಲಿ ಸಾಕ್ಷ್ಯಾಧಾರಗಳೇ ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ನಾವು ದೂರು ಕೊಟ್ಟು ಎಷ್ಟೋ ದಿನದ ನಂತರ ನಾವು ಜಿಲ್ಲಾಧಿಕಾರಿಗಳಿಗೆ, ಸಾಮಾಜಿಕ ಹೋರಾಟಗಾರರು ಮತ್ತೆ ನಮ್ಮ ಕೆಲವು ಡಿ ಎಸ್ ಎಸ್ ಸಂಘಟನೆ ನಾವು ದೂರು ಕೊಟ್ಟ ನಂತರ ದಿನಗಳಲ್ಲಿ ಪೊಲೀಸರಿಗೆ ಇವರು ದೂರು ಕೊಡ್ತಾರೆ. ಅದಕ್ಕಿಂತ ಮುಂಚೆ ಯಾಕೆ ಕೊಟ್ಟಿರಲಿಲ್ಲ? ಇದು ಹೊಲನೇ ಎದ್ದು ಬೇಲಿನೇ ಎದ್ದು ಹೊಲ ಮೇಯ್ದಂತೆ ಅಲ್ವಾ? ಹಾಗಾಗಿ ಇಲ್ಲಿರುವಂಥ ಎಲ್ಲರೂ ಕೂಡ ಇವತ್ತು ಐಷಾರಾಮಿ ಬದುಕು ಕಟ್ಕೊಂಡು ಐಷಾರಾಮಿ ಕಾರ್ಗಳಲ್ಲಿ ಮನೆಗಳನ್ನು ಕಟ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೂ ಇದು ಗ್ರಾಹಕರ, ಬಡವರ, ರೈತರ ಹಣ. ಇವತ್ತು ಏನು ಆಧಾರವೇ ಇಲ್ಲದೆ ಕೋಟಿ ಕೋಟಿ ಲೋನ್ ಕೊಡ್ತಾರೆ ಇವರಿಗೆ. ಯಾವುದೇ ಒಂದು ದಾಖಲೆಗಳೇ ಬೇಕಾಗಿಲ್ಲ. ನಕಲಿ ಚಿನ್ನವನ್ನು ತಯಾರಿಸಿಕೊಂಡು ಇವರವರ ಒಳಗನೆ ಯಾವ ರೀತಿಯಾಗಿ ಅದನ್ನು ರೊಟೇಷನ್ ಮಾಡಬೇಕು ಅನ್ನೋದನ್ನು ಅವರೇ ಪ್ಲಾನ್ ಕೊಡ್ತಾರೆ. ಅವರವರ ಸದಸ್ಯರುಗಳಲ್ಲೇ ಒಂದು ವರ್ಷ ಅವರಿಗೆ ನಕಲಿ ಚಿನ್ನ, ಇನ್ನೊಂದು ಎರಡು ವರ್ಷ ಇನ್ನೊಬ್ಬರಿಗೆ, ಮತ್ತೊಂದು ಸಲ ಇಬ್ಬರಿಗೆ, ಇವರೇ ಇವರೇ ಇವರು ರೊಟೇಷನ್ ಮಾಡ್ತಾ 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 ಈ ನಕಲಿ ಚಿನ್ನದಿಂದ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಸರ್ಕಾರದ ಜನರ ಸಹಕಾರ ಸಂಘದ ಹೆಸರಲ್ಲಿ ಇವತ್ತು ಕೋಟಿ ಕೋಟ್ಯಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ. ಇದನ್ನು
ಅನ್ನುವ ಹೆಸರವರು ಎರಡು ಸಾವಿರದ ಎಂಟು ಲಾಸ್ಟ್ ಎರಡು ವರ್ಷ ಹಿಂದೆ ಎರಡು ಮೂರು ವರ್ಷ ಕನ್ವಿಕ್ಷನ್ ಆಗಿದೆ ಆ ಮನುಷ್ಯನಿಗೆ. ಅದಲ್ಲದೆ ಚಿಮ್ಮನೂರು ಜ್ಯುವೆಲರ್ ಅನ್ನ ರಾಬರಿ ಮಾಡಿದಾಗ್ಲೂ ಆ ವ್ಯಕ್ತಿ ಇದ್ದ, ಉಮಾನಾಥ್ ಶೆಟ್ಟಿ, ಅವ್ರ ಮೇಲೂ ಅ- ಅಲ್ಲಿಯೂ ಕೇಸ್ ಆಗಿದೆ. ಅದೇ ರೂವಾರಿ ಇಲ್ಲಿ ನಕಲಿ ಚಿನ್ನವನ್ನು ಇಟ್ಟಿರುವಂತದ್ದು. ಅದು ಇವರ ಅಧ್ಯಕ್ಷರ ಹೆಂಡತಿ ತಮ್ಮ.
ಈಗ ಅದೇ ಆರೋಪಿಗೆ ಮತ್ತೆ ಕೋ- ಕೋಟಿ ಕೋಟಿ ಲೋನ್ ಕೊಟ್ಟು
ಕೋಟಿ ಕೋಟಿ ಲೋನ್ ಕೊಟ್ಟಿರುವಂತದ್ದು. ಮತ್ತೊಂದು ಏನಾಗಿದೆ, ಸಿಂಡಿಕೇಟ್ ರೈತರ ಸೇವಾ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರ ಸಂ- ಸಂಬಂಧಿಕಗಳೇ ಪೂರ ಅಲ್ಲಿಯ ಈ ಸಿಬ್ಬಂದಿ ವರ್ಗ. ಅಲ್ಲಿ ಅವರ ಇದು ಮಾಡುವಾಗ, ಅವರನ್ನ ನೇಮಕಾತಿ ಮಾಡುವಾಗ ಯೂನಿವರ್ಸಿಟಿ ಎಕ್ಸಾಮ್ ಆಗ್ಬೇಕಂತ ಹೇಳಿ ರೂಲ್ಸ್ ಹೇಳುತ್ತೆ. ಯಾವುದೇ ಎಕ್ಸಾಮ್ ಅನ್ನ ಮಾಡದೆ ಇವರು ನೇರವಾಗಿ ಅವರನ್ನ ತಗೊಂಡಿದ್ದಾರೆ. ಅವ್ರ ಮೇಲೆ ಕೇಸ್ ಆಗಿ ಅವ್ರ ಮೇಲೆ ಕನ್ವಿಕ್ಷನ್ ಬೇರೆ ಆಗಿದೆ ಕೋರ್ಟ್ ಅಲ್ಲಿ.
ಅದು ಮಂಗಳೂರು.
ಈಗ ಹೈಕೋರ್ಟ್ ಟೂ ತೌಸಂಡ್ ಏಟ್ ಅಲ್ಲಿ ಟೂ ತೌಸಂಡ್ ಏಟ್ ಅಲ್ಲಿ
ಒಂದು ಕೆ ಜಿ ಚಿನ್ನದ್ದು. ಹೌದೌದು, ಆವಾಗನೇ ಅದು ಕೋಟಿ ಆಗಿರ್ಬೋದು ಆ ಸಂದರ್ಭದಲ್ಲಿ.
ಅದಾದ್ಮೇಲೆ ಮಂಗಳೂರಲ್ಲಿ ಚಮ್ಮನೂರು ಜ್ಯುವೆಲರ್ ಆಗಿ ಇವ್ರ ಮೇಲೆ ಕನ್ವಿಕ್ಷನ್ ಆಗಿದೆ, ಮಂಗಳೂರಿನ ಚಮ್ಮನೂರು ಜ್ಯುವೆಲರ್.
ನಾನು ಅದು ಲಾಸ್ಟ್ ಟೈಮ್.
ಉಡುಪಿ ಜಿಲ್ಲೆಯಲ್ಲಿ ನಕಲಿ ಚಿನ್ನಗಳ ಹಾವಳಿ ಮಿತಿ ಮೀರ್ತಾ ಇದ್ದು, ಅದರಲ್ಲಿ ಮುಖ್ಯವಾಗಿ ಕೊಕ್ಕರ್ಣೆಯ ರೈತರ ಸೇವಾ ಸಹಕಾರಿ ಸಂಘಗಳಲ್ಲಿ ಈಗಾಗಲೇ ನಕಲಿ ಚಿನ್ನ ಬಿಟ್ಟು ಕೋಟ್ಯಾಂತರ ರೂಪಾಯಿ ಸಾಲ ಪಡೆದು ಅದನ್ನು ದುರುಪಯೋಗ ಮಾಡಿರುವಂಥ ಮಾಹಿತಿಗಳು ಮತ್ತು ದೂರುಗಳು ಬಂದಿರ್ತದೆ. ರೈತರ ಮತ್ತು ಗ್ರಾಹಕರ ಹಿತದೃಷ್ಟಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಕೊಕ್ಕರ್ಣೆ ರೈತರ ಸೇವಾ ಸಹಕಾರಿ ಸಂಘದಲ್ಲಿ ನಡೆದಿರುವ ಚಿನ್ನ ನಕಲಿ ಚಿನ್ನಾಭರಣಗಳ ಏನು ಪ್ರಕರಣ ಇದೆ, ಅದನ್ನು ಉನ್ನತ ಮಟ್ಟದ ತನಿಖೆ ನಡೆಸಿ ಆಡಳಿತ ಮಂಡಳಿಯನ್ನು ಹೊರಗಿಟ್ಟು ಈ ತನಿಖೆಯನ್ನು ನಡೆಸಬೇಕೆಂದು ನಾವು ಸಾಮಾಜಿಕ ಹೋರಾಟಗಾರರು ಈ ಒಂದು ಪತ್ರಿಕಾ ಹೇಳಿಕೆಯ ಮೂಲಕ ಒತ್ತಾಯಿಸ್ತಾ ಇದ್ದೇವೆ.
ಎಷ್ಟು ಚಿನ್ನ?
ಸುಮಾರು ಅಂದಾಜು ಹತ್ತು ಕೋಟಿಗೂ ಹೆಚ್ಚು ನಕಲಿ ಚಿನ್ನಾಭರಣಗಳನ್ನಿಟ್ಟು ಸಾಲ ಪಡೆದಿದ್ದಾರೆ ಎನ್ನುವ ಬಗ್ಗೆ ಈಗಾಗಲೇ ದೂರುಗಳಿದ್ದು, ಅದೇ ರೀತಿ ಅಡಮಾನ ಇಲ್ಲದೆ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಕೂಡ ನೀಡಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಎಲ್ಲರನ್ನು ಕೂಡ ತನಿಖೆಗೆ ಒಳಪಡಿಸಬೇಕೆಂದು ನಾವು ಈ ಸಂದರ್ಭದಲ್ಲಿ ಆಗ್ರಹಪಡಿಸುತ್ತಿದ್ದೇವೆ.
ಎಷ್ಟು ಸಾಲ ಕೊಟ್ಟಿರುವಂತ ಎರಡು.
ಸುಮಾರು ಇನ್ನೂರು ಕೋಟಿಗೆ ಹೆಚ್ಚು ವ್ಯವಹಾರ ಇದೆ ಅಲ್ಲಿ. ಸುಮಾರು ಹತ್ತು ಕೋಟಿಗೆ ಹೆಚ್ಚು ಬೇನಾಮಿಯಾಗಿ ಯಾವುದೇ ಅಡಮಾನವನ್ನು ಪಡೆಯದೆ ಸಾಲ ನೀಡಿರುವುದು ಕೂಡ ಕಂಡು ಬರ್ತಾ ಇದೆ.